Hello everyone, ನಮಸ್ತೆ, welcome back to Shreyanvi's World.
Hello everyone, ನಮಸ್ತೆ, welcome back to Shreyanvi's World.
ನಾವು ಇವತ್ತು ಬಂದಿರೋದು ಆಹಾರ ಮೇಳಕ್ಕೆ.
ಎಂಟ್ರಿ ಆದ ತಕ್ಷಣ ಸ್ಮೆಲ್ಲು ಸಖತ್ತಾಗಿ ಬರ್ತಾ ಇದೆ.
ಮೈಸೂರಲ್ಲಿ ಆಹಾರ ಮೇಳದಲ್ಲಿ varieties of food, different different taste, variety variety food ಎಲ್ಲ ಒಂದೇ ಕಡೆ.
ನಾನು ಏನ್ ಬೇಕಾದ್ರೂ ಕೊಡಿಸ್ತೀನಿ ನಿನಗೆ ಆಹಾರ ಮೇಳದಲ್ಲಿ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ದೆ ತಪ್ಪಾಗೋಯ್ತು. ಯಾಕಂದ್ರೆ ಶ್ರೇಯಾನ್ವಿ ಕಣ್ಣು ಎಲ್ಲೋ ಹೋಗ್ತಿತ್ತು ಗೊತ್ತಾ?
ಕಣ್ಣಂತೂ ಆಟ ಸಾಮಾನೇ ನೋಡ್ತಾ ಇತ್ತು, ನನ್ ಕಾಲಂತೂ ಆಟ ಸಾಮಾನ್ ಕಡೆನೇ ನಡ್ಕೊಂಡು ಹೋಗ್ತಾ ಇತ್ತು.
ನಾನಂತೂ ಏನ್ ತಿನ್ಲಿ ಅಂತ ನೋಡ್ತಾ ಇದ್ದೆ.
ನಾನಂತೂ ಏನ್ ಆಟ ಸಾಮಾನ್ ತಗೊಳ್ಳಿ ಅಂತ ನೋಡ್ತಾ ಇದ್ದೆ. ಬಲೂನ್ ಅಂತೂ ಬಾ ಶ್ರೇಯಾನ್ವಿ ಅಂತ ಕರೀತಿತ್ತು. ಅಮ್ಮ ಅಂತೂ ಆಟ ಸಾಮಾನ್ ಕೊಡ್ಸಲ್ಲ, ಅದಕ್ಕೆ ಅಪ್ಪನ್ ಕೈ ಹಿಡ್ಕೊಂಡು ಹೊರಟೆ.
ಮಧುರೈ ಜಿಗರ್ದಂಡ ಅಂತೂ ತುಂಬಾ ಟೇಸ್ಟಿಯಾಗಿತ್ತು.
ಅಮ್ಮ, ನನಗೂ ಜಿಗರ್ದಂಡ ತುಂಬಾ ಇಷ್ಟ ಆಯ್ತು. Yummy yummy tasty tasty. ಸ್ವಲ್ಪ ಹೊತ್ತು ಮ್ಯೂಸಿಕ್ ಕೇಳಿದ್ವಿ. ಎಲ್ಲಾರು ಹೋಗಿ ಟೇಸ್ಟ್ ಮಾಡಿ ಅಂಡ್ ಎಂಜಾಯ್ ಮಾಡಿ.
ಎಲ್ಲಾರು ಹೋಗಿ ಟೇಸ್ಟ್ ಮಾಡಿ ಅಂಡ್ ಎಂಜಾಯ್ ಮಾಡಿ.
ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. I will come with another interesting video very soon. Until that, bye bye.